ಹಾಯ್, ನಮಸ್ತೆ, ಕಿರುನಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Sowmya. ನೋಡಿ, ನಿನ್ನೆ ಒಂದು ಲಿಕ್ವಿಡನ್ನು ನಿಮಗೆ ತೋರಿಸಿದ್ದೆ ನಾನು, ಸಿಲ್ವರ್ ಡಿಪ್ ಅಂತ ಶೇರ್ ಮಾಡಿದ್ದೆ. ಇವತ್ತು ಅದರ ಸಂಪೂರ್ಣ ಮಾಹಿತಿ ಡೆಮೋ ಮುಖಾಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಲಿಕ್ವಿಡನ್ನು ಒಂದು ಬೌಲ್ಗೆ ಹಾಕಿ ಇದರಲ್ಲಿ ವಿಗ್ರಹವನ್ನು ಹಾಕಿದ್ದೀನಿ. ಬೆಳ್ಳಿ ಸಾಮಾನು ನೀವು ಯಾವುದೇ ಆಯಿತು ಇದರಲ್ಲಿ ಡಿಪ್ ಮಾಡ್ಬೋದು. ಈ ರೀತಿ 2-3 ಸೆಕೆಂಡ್ ಅದರಲ್ಲಿ ಡಿಪ್ ಮಾಡಿ ತೆಗೆಯೋದ್ರಿಂದ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ಹಾಗೆ ಇದನ್ನು ನೀರಲ್ಲಿ ಮತ್ತೊಮ್ಮೆ ತೊಳಿತೀರಾ. ತೊಳೆದ ನಂತರ ಇದರಲ್ಲಿ ಡ್ರೈ ಕ್ಲಾತ್ ತೊಗೊಂಡು ಒರೆಸ್ಬಿಟ್ಟು ಇಡಿ. ಇಡೋದ್ರಿಂದ ಒಂದು 20 ಡೇಸ್ ತನಕ ನೀವು ವಾಶ್ ಮಾಡಿಲ್ಲ ಅಂದರೂ ಕೂಡ ಅದೇ ಶೈನಿಂಗ್ ಇರುತ್ತೆ. ಹಾಗೆ ಇನ್ನೊಂದು ನೋಡಿ, ಈ ಕುಂಕುಮದ ಭರಣಿ ಕಂಪ್ಲೀಟ್ ಬ್ಲ್ಯಾಕ್ ಆಗಿದೆ, ಎಲ್ಲೋಶ್ ಕಾಣ್ತಾ ಇದೆ ಅಲ್ವಾ? ಇದನ್ನು ಕೂಡ ವಾಶ್ ಮಾಡೋಣ. ನೋಡಿ, ವಾಶ್ ಮಾಡ್ತಾ ಇದು ಹೇಗೆ ಕ್ಲಿಯರ್ ಆಗುತ್ತೆ ಅಂತ. ಇದು ಕೂಡ ಅಷ್ಟೇ, ಚಿಕ್ಕದಾಗಿರೋದ್ರಿಂದ ಈ ಒಂದು ನಾನು ಬೌಲಲ್ಲೇ ಕೂಡ ಡಿಪ್ ಮಾಡ್ತಾ ಇದ್ದೀನಿ. ಇದು ಕೂಡ ನೋಡಿ, ನಾವು ಕೈಯಲ್ಲಿ ಮುಟ್ಟೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಯಾಕಂದರೆ ಇದರಲ್ಲಿ ಯಾವುದೇ ರೀತಿ ಹಾರ್ಮ್ಫುಲ್ ಕೆಮಿಕಲ್ ಯಾವುದು ಮಿಕ್ಸ್ ಇಲ್ಲ. ಹಾಗಾಗಿ ನಾವು ಈಸಿಯಾಗಿ ಕೈಯಲ್ಲಿ ಮುಟ್ಟಬಹುದು, ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು. ಜೊತೆಗೆ ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಒಂಥರ ತುಂಬ ಹ್ಯಾಪಿನೆಸ್ ಕೊಡುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನಾನು ವಾಶ್ ಮಾಡುವಾಗ ಹಾಗೆ ಅನ್ನಿಸ್ತು, ಅಮೇಝಿಂಗ್ ಅನ್ನಿಸ್ತು ಪ್ರಾಡಕ್ಟು. ನೋಡಿ, ಈಗಿನ ಶೋರೂಮಿಂದ ತಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ ಈ ಒಂದು ವಿಗ್ರಹ, ಈ ಬೆಳ್ಳಿ ಸಾಮಾನುಗಳು. ನಂತರ ಇದನ್ನು ಯೂಸ್ ಮಾಡ್ತಾ ನನಗನ್ಸಿದ್ದಷ್ಟೇ, ಎಂಥ ಒಳ್ಳೆ ಪ್ರಾಡಕ್ಟು ಮಾರ್ಕೆಟಲ್ಲಿ ಸಿಗ್ತಾ ಇದೆಯಲ್ಲ ಅಂತ. ಇದು ನೋಡಿ, ಆಫ್ಟರ್ ನಾನು ವಾಶ್ ಮಾಡಿದ ನಂತರ, ಇದು ಬಿಫೋರ್ ಐಟಮ್ಸು. ಇನ್ನು ನಾನು ತೊಳೆದಿಲ್ಲ ಇದನ್ನು, ತುಂಬ ಕೊಳೆ ಆಗಿದೆ ಅಲ್ವಾ? ನೋಡಿ, ಇದನ್ನು ವಾಶ್ ಮಾಡಿಲ್ಲ. ಈ ರೀತಿ ಪ್ರಾಡಕ್ಟು ಜಸ್ಟ್ ನಮಗೆ 250 ರುಪೀಸಿಗೆ ನಮಗೆ ಸಿಗ್ತಾ ಇದೆ. ಒಂದು ಈ ಸಿಲ್ವರ್ ಡಿಪ್ ಅನ್ನೋ ಪ್ರಾಡಕ್ಟು 250 ರುಪೀಸ್ ಓನ್ಲಿ. ನೋಡಿ, ನೀವೆಲ್ಲ ಯೂಸ್ ಮಾಡಿಕೊಂಡು ಇದು ಸಂಪೂರ್ಣ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಖಂಡಿತ ಈ ಒಂದು ಕಿರುನಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much.